ಹೋರಿ ಹಬ್ಬನ ಒಂದು ನಾಡ ಹಬ್ಬ ಮಾಡೋಣ. ಅದಕ್ಕೆ ಹೋರಾಟಗಾರರು ಕೂಡ ಇದ್ದಾರೆ, ಬಸಣ್ಣ ಅಂತ ಇದ್ದಾರೆ, ಆಮೇಲೆ ದೇವ ಮರಿಯಪ್ಪ ಅಂತ ಅವ್ರಿಗೆ ಕೂಡ ಇದೆ, ಹೋರಿ ಅಭಿಮಾನಿಗಳಿದ್ದಾರೆ.
Hori Habba ಹಾವೇರಿ ಮಂದಿಗೆ ಇದೊಂದು ಕ್ರೀಡೆಯಲ್ಲ, ಹೆಸರೊಳಗೆ ಇರುವಂಗ ಇದೊಂದು ಹಬ್ಬ, ಇದೊಂದು ಭಾವನೆ.
ಇದಕ್ಕೆ ಒಂದೇ ಕರ್ನಾಟಕ ನಂದಿ ಅನ್ನಂಗಿಲ್ಲ, ಸಾಲು ಹಬ್ಬದ ಸರದಾರ.
ಒಂದು ನೂರ ನಲವತ್ತೊಂದನೇ ಹಬ್ಬ.
ಇವಾಗ ನೂರ ನಲ್ವತ್ತೊಂದ್ ಐತಿ. ಆದ್ರೆ ಕರ್ನಾಟಕ ನಂದಿಯವ್ರ ಬಗ್ಗೆ ನಾನು ಒಂದು ವಿಷಯ ಹೇಳಕ್ ಬರ್ತೀನಿ. ಇವ್ರು ಬಹುಮಾನಕ್ಕಂತ ಹಬ್ಬ ಮಾಡ್ತಿಲ್ಲ, ಅಭಿಮಾನಕ್ಕೋಸ್ಕರ ಹಬ್ಬ ಮಾಡ್ತಾರೆ.
ಅಖಾಡದೊಳಗೆ ಒಂದ್ಸಲ ಹೋರಿ ಕೈ ಬಿಟ್ರೆ ಮುಗೀತು. ಅಡ್ಡ ಯಾರ ಅಪ್ಪಿ ತಪ್ಪಿ ಮೈ ಮರೆತು ನಿಂತ್ರ ಅವ್ರ ಆತ್ಮ ಶಿವನ ಪಾದ ಸೇರಿದಂತೂ ಗ್ಯಾರಂಟಿ.
ಯಾಕೆ ಹಬ್ಬ ಮಾಡ್ತೀವಿ ಅಂದ್ರ, ಈಗ ನಮ್ಮ ಸಮಾಜದಲ್ಲಿ ಏನಾಗತ್ತ, ಕಟ್ಟಗರಿಗಳಿಗೆ ಎಷ್ಟೋ ಹೋರಿಗಳು ಹೋಗ್ತಾವ, ಸಾಯ್ತಾವ. ಈಗ ನಮ್ಮ ಹೋರಿ ಹಬ್ಬ ಮಾಡೋದ್ರಿಂದ ಒಂದ್ ಹೋರಿಯಿಂದ ಒಂದ್ ಹೆಸರು, ಒಂದು ಹೋರಿ ಬೆಳೆಸ್ಬೇಕಂತ, ಒಂದು ಹೋ ಟಗರ್ನ ಖರೀದಿ ಮಾಡ್ಬೇಕಂತ. ಒಂದು ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಹೋಡ್ಗಿಯಿಂದ ಹೋದ್ರ ಗೋಳು, ಗಾಡಿಯಿಂದ ಹೋದ್ರೆ ಧೂಳು. ಆದ್ರ ಒಂದು ಹೋರಿಯಿಂದ ಹೋದ್ರೆ ಏನತ್ತಲ್ಲ, ಒಂದ್ ಗತ್ತಿರುತ್ತ, ಒಂದ್ ಕದರ್ ಇರುತ್ತ.
ಅಣ್ಣ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಕಿರಣ್ ಅಂತ ರೀ.
ಹಾಂ, ಈಗ ಹೋರಿ ಹೆಸರು ರೀ?
ಊರಿ ಹೆಸರು ನೆಗಳೂರು ಉಡಾಳನ ಸರ್ಕಾರ ಅಂತ. ನಮ್ದು ಒಂದು ಉಡಾಳನ ಹೋರಿ ಐತ್ರಿ.
ಹಾ.
ಹುಡ್ರದು ಹುಡ್ರ ಸಾಮ್ರಾಜ್ಯ ಇದ್ರಿ ಇದು.
ಹೆಂಗಿಂದ ಐತಿ
ಮನ್ಯಾಗ ಹುಟ್ಟಿದ್ರಿ.
ಹಾ.
ಇದು ಹೋರಿ ಐತಲ್ರಿ ಇದು.
ಇದು.
ಹಾ
ಈ ಊರಿಂತ್ರ ನಾವು ಈ ಊರಿಗೆ ವಯಸ್ಸಾಗೈತ್ರಿ ಇದಕ್ಕೆ.
ಹಾ ಹಾ
ಅದ್ರ ಸಂಬಂಧ ಹಬ್ಬ ಮಾಡಕ್ ಆಗಿಲ್ರಿ.
ಹಾ ಹಾ
ಹೊಸ್ ದಿನ ಹಬ್ಬ ಮಾಡಿ ಕಟ್ಟೇವ್ರಿ ಮನ್ಯಾಗ. ಅದ್ರ ಮ್ಯಾಗ ಅದ್ರ ಹೆಸ್ರಿನ ಮ್ಯಾಗ ಈ ಹೋರಿ ಬಿಡಾವಂದ್ರಿ, ಈ ಹೋರಿ ಬಿಡಾವಂತ್ರಿ.
ಈ ಹೋರಿ ಬಿಡಾಕತ್ತೀರಿ. ಈಗ ಈ ಹೋರಿ ಸಾಧನೆ ಏನೇನು ನೀವು?
ಈ ಸಾಧನೆ ರೀ ಒಟ್ಟಿದು
ಕಮ್ತಕ್ಕಾಯ್ ತಂದಿದ್ದೀವಿ ರೀ ಅದನ್ನ.
ಹಾ ಹಾ ಕಮ್ತಕ್ಕೆ ಆಗ್ತಂದ್ರಿ.
ತಂದಿದ್ದೀವಿ ರೀ. ದೇಗರ್ಯಾಗ ಐದು ರೌಂಡ್ ಬಿಟ್ಟಿದ್ವಿ ರೀ.
ಹ್ಮ್.
ಅಲ್ಲಿ ನಿಯತ್ತಿನಿಂದ ಪ್ರೈಸ್ ಕೊಟ್ಟಿಲ್ಲ ರೀ.
ಹಾ
ನಾವೆಲ್ಲ ಎಲ್ಲ ಹೋದು ಪ್ರೈಸ್ ಪ್ರೈಸ್ಕ್ಕಾಗಿ ಹಬ್ಬ ಮಾಡಿಲ್ಲ ರೀ.
ಹಾ
ನಾವು ಅವತ್ತು ಹೋರಿ ಇರ್ಬೇಕಾದ್ರೂ ಪ್ರೈಸ್ಗಾಗಿ ಅಂತ ಆಸೆ ಪಟ್ಟು ಹೋರಿ ಇರಂಗಿಲ್ಲ ರೀ. ಯಾವನ್ಗೂ ಶೆಡ್ ಹೊಡೆದು ಸಲಾಮ್ ಹೊಡೆದು ಹಬ್ಬ ಹೋ ಆ ಕಡೆ ದಾಟ್ಸಂಗಿಲ್ಲ ರೀ.
ಹಾ
ನಾವು ಶೆಡ್ ಹೊಡೆದು ಹಬ್ಬ ಮಾಡೇವ್ರಿ. ಇಷ್ಟು ದಿನ ಆದರೂ ಯಾರ ಎದುರಾಳಿ ಬಂದ್ರೂ ಹೋಗಿ ಬಕೆಟ್ ಹಿಡಿದು ನಾವು ಮುರಿ ದಾಟಿಸ್ಕೊಡು ಅಂತ ಯಾರನ್ನ ಕೇಳಿಲ್ಲ ರೀ. ಯಾವನ್ಗೂ ಸಲಾಮ್ ಹೊಡೆದು ಹಬ್ಬ ಮಾಡಂಗಿಲ್ಲ. ಸ್ವಂತ ಸಾಮ್ರಾಜ್ಯ ಕಟ್ಟಿ ಹಬ್ಬ ಮಾಡತ್ತೀವಿ ರೀ ನಾವು. ಉಡಾಳ ಬ್ರ್ಯಾಂಡ್ ಅಂತಂದು ಮಾಡೇವ್ರಿ ಅದನ್ನ. ಅದ್ರದ್ದನ್ನ ಹಬ್ಬ ಮಾಡತ್ತೀವಿ.
ಈಗ ಎಷ್ಟು ಕಣ ಹೊಡೆದೈತ್ರಿ ಇದು?
ಇದು
ಎಂಟತ್ತು ಕಣ ಆಗೈತಿ. ಹಾ
ಎಂಟತ್ತು ಕಣ ಆಗೈತ್ರಿ.
ಕಣ ಆಗೈತ್ರಿ. ಆ ಕಣಕ್ಕೆ ಹಾಕ್ಯಾವ್ರಿ ನಾವು.
ಹಾ ಹಾ
ಆದ್ರ ನಿಯತ್ ಪ್ರೈಸ್ ಆಗಿಲ್ರಿ
ನಿಯತ್ತಿದ್ದ
ಹಾ ಹಾ
ನಮ್ಗೆ.
ಪ್ರೈಸ್ ಎಲ್ಲಿ ಕೊಟ್ಟಿಲ್ರಿ.
ಅಂದ್ರ ಮೋಸ ಆಕೈತ್ರಿ ಇದ್ರೊಳಗೆ.
ಎಲ್ಲ ಹಾ ಎಲ್ಲರಿಗಿಂತನೂ ಪಿ ಪಿ ಕೋಲ್ ಎಲ್ಲರಿಗಿಂತ ಹೈಟ್ ಕಟ್ಟೇವ್ರಿ ನಾವು.
ಮೋಸ ಲಕ್ಮಾಪುರದಾಗ
ಹಾ ಹಾ
ಏನ್ ಮಾಡಿದ್ರು ಇಲ್ರಿ, ನಮ್ಮ ಊರ್ ಚಂದ ಬರ್ತದ, ಅದ ಖುಷಿ ರೀ ನಮಗ.
ಈಗ ಯಾವ ರೀತಿ ನಂಬರ್ ಯಾವ ರೀತಿ ತೆಗಿತಾರೆ, ಅದ್ರ ಏನೇನು ವಿಶೇಷತೆ ರೀ?
ಇದ್ರ ನಂಬರ್ ಇದು ಸಿ ಇದು ನಂಬರ್ ನಮ್ಮ ಚಾಯ್ಸಿಂಗ್ ನಂಬರ್
ನಲವತ್ತೈದು ರೀ.
ಹಾ ನಲವತ್ತೈದು.
ಇದು. ಈ ನಂಬರಿಂತ್ರ ಈ ಊರಿಂತ್ರ ನಾವು ಬೆಳೆದಿದ್ದೀವ್ರಿ. ಆದ್ರ ಆ ಊರಿನ ಮ್ಯಾಗ ಹೆಸ್ರಿನ ಮ್ಯಾಗ ಈ ಊರಿ ಮಾಲೀಕ ತೀರ್ಕೊಂಡ್ರಿ. ಅವ ತೀರ್ಕೊನದ್ಲಿ ಹೋರಿ ಅದನ್ನ ಹಬ್ಬ ಮಾಡಿ ಮಾಡಕ್ ಕಟ್ಲಿಲ್ರಿ. ಅದ್ರ ಮ್ಯಾಗ ಇದನ್ನ ಹೋಗಿ ಕಮ್ತಕ್ ನಮ್ಮ ಅವರ್ದ್ರಿ ಇದು ಕಮ್ತಕ್ ತಂದು ಕಟ್ಟಿದ್ರ ಒಂಟಿಯಾಗಿ ಹಿಡ್ಕೊಂಬಂದು ನಾವು ಹಬ್ಬ ಮಾಡ್ಸಾವಂತಾರೆ ಹುಡ್ರು ಹುಡ್ರು
ಹ್ಮ್ ಆಟದ ನಿಯಮ ಏನ್ ಇರ್ತಾವ್ರಿ? ನಂದ್ರ ನಂಬರ್ ತೆಗಿತಾರಲ್ರಿ, ಅದಕ್ಕೆ ನಿಯಮ ಏನ್ ಇರ್ತಾವ್ರಿ?
ಹ್ಞೂ
ಪಿ ಪಿ ಅದು ಎಷ್ಟು?
ನೇಮ್ ಏನು ಇಲ್ರಿ, ನಾವೊಂದು ಹತ್ತು ಹದಿನೈದು ಹತ್ತು ಹನ್ನೊಂದು ಫೂಟ್
ಹಾ
ಏಯ್
ಪಿಪಿ ಕಟ್ತಾವ್ರಿ.
ಹಾ
ಅದನ್ನ ಒಂದು ಪಿಪಿ ಒಂದು ಒಂದು ಹೊಡ್ಕೊಂಬರಂಗಿಲ್ಲ ರೀ, ಹಂಗ ಹಂಗ ತೇರು ಬಂದಂಗೆ ಬರ್ತೈತೆ ರೀ.
ಹ್ಮ್ ಹ್ಮ್ ಹಾ ಹಾ
ಅದ ಒಂದು ನಮ್ಗೆ ಭಾರಿ ಚಂದ ರೀ. ನಮ್ಗೆ ಏನು ಪ್ರೈಜಿಗೋಸ್ಕರ ಹಬ್ಬ ಮಾಡಂಗಿಲ್ಲ ರೀ ನಾವು, ಬರೀ ನಮ್ಮ ಖುಷಿಗೋಸ್ಕರ ನಮ್ಮ ಊರು ಚಂದಾಗಿ ಹಬ್ಬ ಮಾಡ್ತೈತಿ ರೀ. ಯಾರು ನಮ್ಮ ಶತ್ರುಗಳು ಇದ್ದರಿಗೆ ಸಲಾಮ್ ಹೊಡಿಯಂಗಿಲ್ಲ ನಮ್ಗೆ, ಬೇಕಾದಂಗೆ ಹಬ್ಬ ಮಾಡಿ ಸೆಡ್ ಹೊಡು.
ಅಭಿಮಾನಿಗಳಿಗೋಸ್ಕರ.
ಎಲ್ಲ ಊರಿಗೆ ಒಳಗ ಅವು ಕೊಬ್ಬರಿ ಟೈಪ್ ಅದಾವಲ್ರಿ, ಕೊಬ್ಬರಿ ಹೌದೇನ್ರಿ?
ಹ್ಞೂ ರೀ, ಕೊಬ್ಬರಿ
ಹ್ಞೂ ಕೊಬ್ಬರಿ ಅವ್ರಿ ಇದು ಇದರಿ ಅದಕ್ಕೆ ರೀ,
ಅದ್ ಯಾಕೆ ಕಟ್ತಾರೆ ಹಂಗ? ಹಾ
ವಿಶೇಷತೆ ರೀ ಇದನ್ನ ರೀ.
ಇದರಿ ಅದಕ್ಕೆ.
ಹ್ಮ್
ಇದು ಗೆದಕೊಂಬರ ಇದನ್ನ ಕೊಟ್ರೆ ಅದು ಸೋತಂಗ್ರಿ ಅದು.
ಹಾ ಹಾ ಅಂದ್ರ ಮಂದಿ ಯಾರು ಅಡ್ಡ ಬರ್ತಾರ ಅವ್ರು ಕಸ್ಕೋಬೇಕನ್ರಿ ಅದನ್ನ?
ಹಾ, ಇದು ಕಸ್ಕೊಂಡ್ರಿ ಸೋತಂಗ್ರಿ ಇದ್ರ.
ಹಾ ಹಾ
ಇದನ್ನ ಕೊಳ್ಳಿಲ್ಲಂಗ ತ ಹೊರಗೆ ತಗೊಂಬಂದ್ರಿ ರೀ, ಇದು ಗೆದ್ದಂಗ ರೀ ಇದು ಅವ್ರಿ.
ಹಾ ಹಾ ಎಲ್ಲ ಕೆಲ ತಗೊಂಬರ್ಬೇಕ್ರಿ ಈಗ ಬರ್ಬೇಕಾರ ಅವ್ರು.
ಈಗ ಒಂದು ರೌಂಡ್ ಬಗ್ಗೆ ಈಗ ಒಂದು ರೌಂಡ್
ಹಾ, ಇದು ಓಟ ತಗೊಂಬರ್ಬೇಕ್ರಿ. ಈಗ
ಹಾ ಹಾ ಈಗ ಒಂದ್
ಬಂದೈತ್ರಿ ಎತ್ತಿನ ಹಬ್ಬ
ಈಗ ಹರ
ರೌಂಡ್ ಗೆದ್ದೈತೇನ್ರಿ?
ಬಂದೈತ್ರಿ,
ಹ್ಞೂ ಹರ್ಕೊಂಡವ್ರಿ. ಇದನ್ನ ಹರ್ಕಂದ್ರ ಇದು ಸೋತಂಗದಂಗ ಸ್ಟೇಟಸ್ ಪಟಸ್ ಹಾಕ್ತ.
ಹಾ ಹಾ ಆ ಹರಿದವ್ರಿಗೆ ಏನ್ರ ಬಹುಮಾನ ಇರ್ತೈತೇನ್ರಿ?
ಹಾಂ, ಅವ್ರಿಗೆ
ಇರ್ತೈತಿ.
ಏನ್ ಇರ್ತೈತ್ರಿ ಅಂದಾಜು?
ಬಹುಮಾನ ಇರ್ತೈತಿ. ಅವ್ರಿಗೆ ಫ್ರಿಜ್ ಇರ್ತೈತಿ ರೀ, ರೊಕ್ಕ ಇಟ್ಟಿರ್ತಾರೆ ರೀ, ಬೆಳ್ಳಿ ಕಡಗ, ಫೋನು ಇಂಥವೆಲ್ಲ ಇಟ್ಟಿರ್ತಾರೆ ರೀ ಅವ್ರಿಗೆ.
ಹಾ ಹಾ
ಒಂದು ಹೋರಿ ಹರಿದ್ರೆ ಐದು ನೂರು ರೂಪಾಯಿ ಅಂತ ಕುಗ್ಯಾರ ಇಷ್ಟ ಮಟ್ಟ.
ಹಾ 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 ಹಾ
ನಮ್ಮ ಊರಿಗೆ ಪಾಸ್ ಆಗಿ ಬಂದೈತೆ ರೀ ಒಂದು ರೌಂಡ್.
ಇದು ಬಂದು ಈ ಹೋರಿ ಬಗ್ಗೆ ಹೇಳ್ಬೇಕಂದ್ರ ನಾನೊಂದು ಖುಷಿಯಿಂದ ಹೇಳ್ತೀನಿ. ಯಾಕಂದ್ರ ವಯಸ್ಸಲ್ಲಿ ತನ್ನದೇ ಆದ ಗತ್ತು, ತನ್ನದೇ ಆದ ಕದರ್ ಹೊಂದಿರುವಂತ ಹೋರಿ ನಮ್ಮ ಕೆಲವರ ಕೊಪ್ಪದ ಜೋಗಿ ತ್ರಿಬಲ್ ತ್ರೀ. ಯಾಕ ನೋಡಕ್ ವಯಸ್ಸಾಗೈತಿ ಇದ್ರದಿನ, ಆದ್ರೆ ಏನೈತಲ್ಲ ವಯಸ್ಸಿನಾಗ ಏನೈತಲ್ಲ ತನ್ನ ಗತ್ತು ತೋರ್ಸ್ಬಿಟ್ಟು ಜಂಪಿಂಗ್ ಸ್ಟಾರ್ ಅಂತ ಹೆಸರು ಮಾಡಿರುವಂತ ಹೋಗಿನ ಇದು ಕೆಲವರ ಕದ ಕೊಪ್ಪದ ಜೋಗಿ.
ಇದುವರೆಗೂ ಕಡಿಮೆ ಅಂದ್ರೆ ಒಂದು ಇಪ್ಪತ್ತನೇ ವರ್ಷ ಹಬ್ಬ ಇದೆ. ಮೊದಲೇ ಹಬ್ಬ ರೀ, ಇಪ್ಪತ್ತನೇ ವರ್ಷದ ಮೊದಲೇ ಹಬ್ಬ. ಇದುವರೆಗೂ ನಾವು ಇದ್ರ ಕೂಡ ದೋಸ್ತಿ ಮಾಡಿ ಹದಿನೆಂಟು ವರ್ಷ ಆತ್ರಿ. ಈಗ ಹದಿನೆಂಟು ವರ್ಷದಿಂದ ಹೋರಿ ಕೂಡ ದೋಸ್ತಿ ಮಾಡ್ಯಾವ ನಾವು.
ಹಾ,
ಆ, ಕಡಿಮೆ ಅಂದ್ರೆ ನೂರು ಮೇಲೆ ಹಬ್ಬ ಮಾಡೈತ್ರಿ. ನೂರು ನೂರ ಇಪ್ಪತ್ತು ನೂರ ಮೂವತ್ತು ಹಬ್ಬ ಮಾಡೈತ್ರಿ.
ಹೌದಾ, ಬಂಪರ್ ಹೊಡೆದೈತಲ್ಲ
ನೂರ ಮೂವತ್ತು ಹಬ್ಬ ಮಾಡಿದ್ರಿ?
ಬಂಪರ್ ಕಡಿಮೆ ಅಂದ್ರೆ ಹದಿನೈದರಿಂದ ಹದಿನಾರು ಬಂಪರ್ ಹೊಡತ್ರಿ ನಾವು ಹೊಡತ್ರಿ.
ಹೊಡೆದೈತಲ್ಲ. ನಿಮ್ಮ ಹೋರಿ ತಗೊಂಡ್ ಬಂದಾಗಿಂದ ನಿಮ್ಗೆ ಉಪಯೋಗ ಐತಲ್ಲ, ನಿಮ್ ಹೋರಿಯಿಂದ ನಿಮ್ಗೊಂದ್ ಹೆಸರು ಬಂದೈತಲ್ಲ, ಎಲ್ಲೋ ಹೋದ್ರು ಕೂಡ ಏನೈತಲ್ಲ ಕೆಲವರ ಕೊಪ್ಪದ ಜೋಗಿ ಅಂತ ಹೇಳಿ ಓಡಿ ಬರ್ತಾರಲ್ಲ ಅಭಿಮಾನಿಗಳು.
ಉಪಯೋಗ ಇದರಿಂದ ಇದರಿಂದನ ನಾವು ನಾಲ್ಕು ಈಗ ನಾಲ್ಕು ಮಂದಿ ನಾವು ಗೊತ್ತಾಗ್ಯಾವ ಅಂದ್ರೆ ಇದರಿಂದನ.
ಹಾ ಹಾ ಇದು ಹೋರಿ ಹೆಸರು ಬಿತ್ತನ ಏನ್ ಗೊತ್ತಾ, ಹುಲಿಗಿನ ಕೊಪ್ಪದ ನಾಯಕನ ಸಾಮ್ರಾಜ್ಯದಾಗ ಏನೈತಿ ದಳಪತಿ ಅಂತ ಹೋರಿ ಹೆಸರು. ಇದು ಹೋರಿ ಒಳಗ ಏನೈತಲ್ಲ ಒಂದು ವಿಭಿನ್ನ ಜಾತಿ ಹೋರಿ. ಅಂದ್ರೆ ಇವತ್ತು ಹೋರಿ ಹಬ್ಬದಾಗ ನಾಯಕ ಅನ್ನೋ ಹೋರಿ ಇಡೀ ಒಂದು ನಮ್ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ವರ್ಲ್ಡ್ದಾಗೂ ಫೇಮಸ್ ಆಗೈತಿ. ವಯಸ್ಸಾಗಿರ್ಬೋದು ಹೋರಿಗೆ, ಆದ್ರ ಹಬ್ಬಕ್ ಮಾತ್ರ ವಯಸ್ಸಾಗಿಲ್ಲ. ಇವತ್ತು ಯಾವ್ದೋ ಕಾರಣಾಂತರಗಳಿಂದ ಹೋರಿ ಬಂದಿಲ್ಲ. ಅದೇ ಆ ವಂಶದ ಇವ್ರದ್ದು ಹೋರಿ ಹೆಸರು ಬಿಟ್ಟು ನಾಯಕನ ದಳಪತಿ ನಂದಿ ಸವಿ ನೆನಪಿಗಾಗಿ ಇವರೊಂದು ಹೋರಿನ ಕಟ್ಟಿದ್ರು ಮೊದಲ ಪರ್ಸನ್ನಾರ್ ಅಂತೇಳಿ ಮಾಲಕರು. ಅದೇ ಹೋರಿ ನಂಬರ್ ಹಂಡ್ರೆಡ್. ಅದೇ ರೀತಿಯಾಗಿ ಇದು ದಳಪತಿ ಅನ್ನೋ ಹೋರಿ ಏನೈತಿ ವಿಶಿಷ್ಟವಾಗಿ ಅಂದ್ರೆ ಯಾಕೆ ಹಬ್ಬ ಮಾಡ್ತೀವಿ ಅಂದ್ರ, ಈಗ ನಮ್ಮ ಸಮಾಜದಲ್ಲಿ ಏನಾಗತ್ತ, ಕಟ್ಟಗರಿಗಳಿಗೆ ಎಷ್ಟೋ ಹೋರಿಗಳು ಹೋಗ್ತಾವ, ಸಾಯ್ತಾವ. ಈಗ ನಮ್ಮ ಹೋರಿ ಹಬ್ಬ ಮಾಡೋದ್ರಿಂದ ಒಂದ್ ಹೋರಿಯಿಂದ ಒಂದ್ ಹೆಸರು, ಒಂದು ಹೋರಿ ಬೆಳೆಸ್ಬೇಕಂತ ಒಂದು ಹೋ ಟಗರ್ನ ಖರೀದಿ ಮಾಡ್ಬೇಕಂತ. ಒಂದು ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಹೋಡ್ಗಿಯಿಂದ ಹೋದ್ರ ಗೋಳು, ಗಾಡಿಯಿಂದ ಹೋದ್ರೆ ಧೂಳು. ಆದ್ರ ಒಂದು ಹೋರಿಯಿಂದ ಹೋದ್ರೆ ಏನೈತಲ್ಲ ಒಂದ್ ಗತ್ತಿರುತ್ತ, ಒಂದ್ ಕದರ್ ಇರುತ್ತ.
Yes sir.
ಅದೇ ರೀತಿಯಾಗಿ ಒಂದು ನಮ್ಮ ಹುಲಿಗಿನ ಕೊಪ್ಪದಾಗ ಒಂದ್ ಹೆಸರು ಮಾಡುವಂತ ಹೋರಿ. ಇದನ್ನ ಪಿಪಿ ಕಟ್ಬಿಟ್ಟು ಹಬ್ಬ ಮಾಡ್ತಾರ. ಆದ್ರೆ ಏನೈತಿ, ಮಾಲೀಕನ ಋಣಕ್ಕೆ ಯಾವತ್ತೂ ಒಂದೈತಿ. ಅದೇ ರೀತಿ ನಮ್ಮ ನಾಯಕನ ದಳಪತಿ ಈ ಸದ್ಯ ಟ್ರೆಂಡಿಂಗ್ ಸ್ಟಾರ್ ಐತಿ.
ಹಾ,
ಮುಂದೆ ಇನ್ನೂ ಏನೈತಿ, ಸೂರ್ಯ ಚಂದ್ರ ನಕ್ಷತ್ರ ಇರುವವರೆಗೂ ಒಂದ್ ಹೆಸರು ಮಾಡ್ತಾನ ಅನ್ನೋದು ನನಗ್ ಗೊತ್ತೈತಿ. ಯಾಕ ಈ ಸದ್ಯದಾಗ ಅಂತಂದ್ರೆ ಇದು ಇವಾಗ ಎರಡನೇ ಹಬ್ಬ ಐತಿ, ಎರಡನೇ ಹಬ್ಬ ತಮಿಳ್ನಾಡದಿಂದ ಬಂದೈತಿ.
ಈಗ ಏನ್ ಸಾಧನೆ ಐತ್ರಿ ಹೋರಿದ?
ಈ ಹೋರಿ ಬಗ್ಗೆ ಹೇಳ್ಬೇಕಂದ್ರ ನಾ ವಿಶೇಷ ನಮ್ಮ ಕರ್ನಾಟಕದಾಗ ಏನತ್ತಲ್ಲ ಒಂದ್ ಹೆಸರು ಮಾಡಿದಂತ ಹಾವೇರಿ ಜಿಲ್ಲೆ ಒಳಗ ರಾಕ್ ಸ್ಟಾರ್ ಅಂತ ಇತ್ತು. ಇವಾಗ ಏನೈತಿ, ನಮ್ ರಾಕ್ ಸ್ಟಾರ್ ನಮ್ಮನ್ ಬಿಟ್ಟು ಹೋಗೈತಿ. ಅದೇ ಹೆಸರಲ್ಲಿ ಮುತ್ತಿನ ಕಳಸವಾಗಿ ನಮ್ಮ ಪಾಂಡವ ಹೋರಿ ಅದೇ ಒಂದು ನೂರ ಐದು ಹೆಸರು ಹಾಕಿ ಹಬ್ಬ ಬಿಡ್ತಾ ಇದಾರೆ. ಇದು ಇವಾಗ ಎರಡನೇ ಹಬ್ಬ. ಇದು ಏನ್ ಗೊತ್ತಾ, ಪಿ ಪಿ ಹೋರಿ, ಅದೇ ಜಂಪ್ ಮಾಡ್ಕೊಂತ ಏನತ್ತ ಒಂದು ಅಭಿಮಾನಿ ಬಳಗವನ್ನ ಹೊಂದಿರೋ ಹೋರಿ. ಇದು ಕೂಡ ಒಂದ್ ಇವಾಗ ಎರಡನೇ ಹಬ್ಬ ಮಾಡ್ಕೊಂಡು ತನ್ನದೇ ಆದ ಪಿ ಪಿ ಅಲ್ಲಿ ಅಭಿಮಾನಿ ಬಳಗವನ್ನ ಹಿಡ್ಕೊಂಡೈತಿ. ನಮ್ ರಾಕ್ ಸ್ಟಾರ್ ಸತ್ತಿರ್ಬೋದು, ಆದ್ರೆ ಏನತ್ತಲ್ಲ ಅವನ ಹೆಸರಿನಲ್ಲಿ ಹಬ್ಬ ಮಾಡಕ್ ಬರ್ತಾ ಇದ್ದಾನೆ ಪಾಂಡವ.
ಕರ್ನಾಟಕ ನಂದಿ ಅಂತ ಹೇಳಿ.
ಕರ್ನಾಟಕ ನಂದಿ. ಎಷ್ಟು ವರ್ಷ ಆಯ್ತು ಈ ಹೋರಿ ತಗೊಂಬಂದ್ ನೀವು?
ಈ ಸುಮಾರು ವರ್ಷ ಹೋರಿ ತಗೊಂಬಂದು ಒಂದು ಹನ್ನೆರಡರಿಂದ ಹದಿಮೂರು ವರ್ಷ ಆಯ್ತು.
ಈ Hori Habba ಯಾಕ್ ಮಾಡ್ತೀವಿ?
ಹೋರಿ ಹಬ್ಬ ಅದು ನಮ್ಮ ರೈತರ ಜನಪದ ಕ್ರೀಡೆ ರೀ ಅದು.
ಹಾ, ಹೌದಾ? ಈ ಹೋರಿ ತಗೊಂಬಂದಾಗಿಂದ ನಿಮಗೆ ಏನ ಬಹುಮಾನ ಸಿಕ್ಕೈತಿ? ಈ ಹೋರಿಯಿಂದ ನಿಮ್ಗೊಂದ್ ಹೆಸರು ಸಿಕ್ಕೈತೆ ನಿಮ್ಗೆ?
ಸುಮಾರು ಹೆಸರು ಸಿಕ್ಕೈತ್ರಿ, ತುಂಬಾ ಹೆಸರು ಮಾಡೈತಿ.
ಹಾ
ಈಗ ಕರ್ನಾಟಕ ನಂದಿ ಹುಡುಗರು ಎಲ್ಲಿ ಹೋದ್ರು ನಾವು ಆ ಹೋರಿ ಹಬ್ಬಕ್ಕೆ ಹಾಕಿಲ್ಲ ಅಂದ್ರು ನಾವು ಮಕ ಮುಚ್ಕೊಂಡು ಅಣ್ಣ ಹೋರಿ ನಂದಿ ಹಾಕಿಲ್ಲ ನೀವು ಅಂತ ಕೇಳ್ತಾರ. ನಾವು ನಾಲ್ಕು ಜನಕ್ಕೆ ಗೊತ್ತಾಗೇವಿ ಅಂದ್ರೆ ಹೋರಿಯಿಂದನೇ ಗೊತ್ತಾಗೇವಿ.
ಹಾ ಹಾ ಅಂದ್ರೆ ಇವಾಗ ಈ ಹೋರಿ ಎಷ್ಟು ಬಹುಮಾನಗಳನ್ನ ಹೊಡೆದೈತಣ್ಣ?
ಅದ್ರ ಲೆಕ್ಕ ಇಲ್ಲ ರೀ, ಸಿಕ್ಕಾಪಟ್ಟೆ ಬಂಪರ್ಗಳು ಭಾಳ ಆಗ್ಯಾವ್ರು.
ಲೆಕ್ಕ ಇಲ್ಲ. ಹೌದಾ?
ಹಾ, ನಾವ್ ಯಾವತ್ತೂ ಬಹುಮಾನಕ್ಕಾಗಿ ಹಬ್ಬ ಮಾಡಲ್ರಿ, ಪ್ರೀತಿ ಅಭಿಮಾನಕ್ಕೋಸ್ಕರ ಹೋರಿ ಹಬ್ಬ ಹಾಕೋದ್ರಿ.
ಪ್ರೀತಿ ಅಭಿಮಾನಕ್ಕೋಸ್ಕರ ನೀವು ಹಬ್ಬ ಮಾಡ್ತೀರಿ. ಹೌದಾ?
ಹಾ,
ಆಮೇಲೆ ಇವಾಗ ವಯಸ್ಸಾಗಿರ್ಬೋದಲ್ಲ ಈ ಹೋರಿಗೆ, ಆದ್ರೂ ಕೂಡ ತನ್ ಗತ್ತು ತನ್ ಕದರ್ ಏನೋ ಬಿಟ್ಟಿಲ್ಲ.
ಅವ್ರಿ ಸಿಕ್ಕಾಪಟ್ಟೆ ವಯಸ್ಸಾಗೈತ್ರಿ. ಆದ್ರೂ ಇವತ್ತು ಅಭಿಮಾನಕ್ಕೋಸ್ಕರ ಗತ್ತು ಕದ್ರ ಯಾವತ್ತೂ ಕಮ್ಮಿ ಮಾಡ್ಕೊಂಡಿಲ್ರಿ ಅದು.
ಅಭಿಮಾನಿಗಳು ಬಳಗ ಬಾಳ ಐತಿ.
ಅಭಿಮಾನ ಸಿಕ್ಕಾಪಟ್ಟೆ ಐತ್ರಿ, ಸಿಕ್ಕಾಪಟ್ಟೆ ಐತಿ.
ಆ ಇದಕ್ಕೆ ಹೇಳ್ತಾರಲ್ಲ, ಹಂಸಬಾವಿಯ ಕರ್ನಾಟಕ ನಂದಿ ಅಂತ ಕರೀತಾರ. ಇದೇ ಹೋರಿ ಅಲ್ಲ ಅದು, ಪಿ ಪಿ ಸುಲ್ತಾನ
ಹಾ, ಇದೇ ಹೋರಿ, ಇದೇ ಹೋರಿ. ಹಾ, ಪಿ ಪಿ ಸುಲ್ತಾನ.
ಹುಬ್ಳಿಯಿಂದ ಅಭಿಮಾನಿಗಳು.
ಅದು ಸಿಬ್ಬಳ್ಳಿ, ಶಿವಮೊಗ್ಗ, ಸಿಕ್ಕಾಪಟ್ಟೆ ದಾವಣಗೆರೆಯಿಂದ ಸಹಿತ ಬಂದಾರ್ರಿ.
ಅಂದ್ರೆ ಈ ಕರ್ನಾಟಕ ನಂದಿ ಬಗ್ಗೆ ನಾನು ಹೇಳ್ಬೇಕಂದ್ರೆ, ಇದು ಇವಾಗ ಏನ್ ಹೆಸರು ಮಾಡೈತಲ್ಲ ಕರ್ನಾಟಕ ನಂದಿ, ಕರ್ನಾಟಕ ಕಲಾ ಅಷ್ಟ ತಮಿಳ್ನಾಡಿಗೂ ಗೊತ್ತು, ಇಡೀ ವರ್ಲ್ಡಿಗೆ ಗೊತ್ತು ನಮ್ಮ ಕರ್ನಾಟಕ ನಂದಿ ಫೇಮಸ್ ಆಗಿದ್ದು. ಅದೇ ರೀತಿಯಾಗಿ ಇದಕ್ ಒಂದೇ ಕರ್ನಾಟಕ ನಂದಿ ಅನ್ನಂಗಿಲ್ಲ, ಸಾಲು ಹಬ್ಬದ ಸರದಾರ.
ಒಂದು ನೂರ ನಲವತ್ತೊಂದನೇ ಹಬ್ಬ.
ಇವಾಗ ನೂರ ನಲ್ವತ್ತೊಂದ್ ಐತಿ. ಆದ್ರೆ ಕರ್ನಾಟಕ ನಂದಿಯವ್ರ ಬಗ್ಗೆ ನಾನು ಒಂದ್ ವಿಷಯ ಹೇಳಕ್ ಬರ್ತೀನಿ. ಇವ್ರು ಬಹುಮಾನಕ್ಕಂತ ಹಬ್ಬ ಮಾಡ್ತಿಲ್ಲ, ಅಭಿಮಾನಕ್ಕೋಸ್ಕರ ಹಬ್ಬ ಮಾಡ್ತಾರೆ.
ಇದು ಹಾವೇರಿ ವಿಜಾರಿ ಲಕ್ಮಾಪುರ ಹೋರಿ.
ಇಜಾರಿ ಲಕ್ಮಾಪುರದ ಹೋರಿ.
ಹ್ಞೂ
ಇಜಾರಿ ಲಕ್ಮಾಪುರದಲ್ಲಿ ಕೂಡ ಒಂದು ಹಬ್ಬ ಮಾಡಿತ್ತಲ್ಲ, ಮ- ಒಳ್ಳೆ ಒಳ್ಳೆ ಹೋರಿಗಳೆಲ್ಲ ಬಂದಿದ್ವು.
ಹಾಂ, ಮಾಡೈತ್ರಿ. ಹ್ಞೂ ರೀ.
ಏನಂತ ಹೆಸರಿಟ್ಟಿರಿ?
ಇದಕ್ಕೆ B V S black tiger.
Black tiger ಅಂದ್ರೆ ಇದು ನೀವು ಕರಿ ಚಟ್ ಕಟ್ಟಿದಕ್ಕೆ ಬ್ಲಾಕ್ ಟೈಗರ್ ಅಂತ ಇಟ್ಟಿರೋ ಏನ ಅಭಿಮಾನಿಗಳು ಇಟ್ಟಿದ್ದಾರ?
ಇಲ್ರಿ, ಅಭಿಮಾನಿಗಳು ಇಟ್ಟಿದ್ದ ಹೆಸರು.
ಆ, ನಿಮ್ಮ ಹೋರಿ ಸಾಧನೆ ಏನು? ಏನ್ ಮಾಡೈತಿ? ಎಷ್ಟ್ ಹಬ್ಬದ ಎಷ್ಟ್ ವರ್ಷದಿಂದ ಹಬ್ಬ ಮಾಡತೈತಿ?
ಸಿಂಗಲ್ ಸಿಂಗಲ್ ಆಗಿ ಬರ್ತವಿ, ಸೈಲೆಂಟ್ ಆಗಿ ಹೋಕ್ಕತಿ.
ಇದು ಮೊದ್ಲು ಗಗ್ರಿ ಹೋರಿ ರೀ. ನಾವು ಒಂದ್ ಎರಡ್ ತಿಂಗಳ ಕಷ್ಟಪಟ್ಟಿದ ಮೇಲೆ ಆ ಪಿಪಿ ಹೋರಿಗೆ ಒಂದನೇ ಹಬ್ಬನ ಬಂಪರ್, ಎರಡನೇ ಹಬ್ಬನ ಬಂಪರ್ ಮಾಡ್ಯಾರಿ.
ಗಗ್ರಿ ಹೋರಿ ಒಳಗ.
ಅಲ್ಲ, ಗಗ್ರಿ ಹೋರಿಗೂ ಈ ಪಿಪಿ ಕಟ್ಟಕ್ಕೂ ಏನ್ ಕಾರಣ?
ಪಿ ಪಿ ಹೋರಿ ಕಟ್ಟಿದ್ವಿ ಅಂದ್ರೆ ಅಕ್ಕಾಡ್ದಾಗ ನಾನು ಅಂತ ಯಾರು ಬರಲ್ಲ. ನಮ್ಮ ಹೋರಿ ದಾಟ್ತೈತಿ ಅನ್ನೋ ಧೈರ್ಯ ನಮಗೈತಿ.
ಹಾ ಹಾ ಅಂದ್ರೆ ಇವಾಗ ಯಾವ್ದೋ ನೀನ್ ಹಬ್ಬಕ್ ಹೋದ್ರು ನಿನ್ನ ನಿನ್ ಹೋರಿ ನೀನ್ ನಿರಾಸೆ ಮಾಡಿಲ್ಲಲ್ಲ?
ಸ್ಲೋ ಅನ್ನೋದು ಬರಲ್ಲ. ಇಲ್ಲ, ಮಾಡಿಲ್ಲ.
ಎಷ್ಟ್ ಹಬ್ಬದಲ್ಲಿ ಎಷ್ಟು ಬಹುಮಾನಗಳನ್ನು ಹೊಡೆದೈತಿ?
ಎಲ್ಲಿ ಮಾಡಿಲ್ಲ.
ಈಗ ಮಿನಿಮಮ್ ಒಂದು ಹದಿನೈದು ಬಂಪರ್ ಅದಾವ.
ಹದಿನೈದು ಬಂಪರ್ ಹೊಡೆದೈತಿ, ಹೌದಾ? ಇವಾಗ ಯಾರೋ ಎಲ್ಲ ಹೋದ್ರು ಏನೈತಲ್ಲ, ಯಾವ್ದಿದು ಬ್ಲ್ಯಾಕ್ ಟೈಗರ್, ಹಾ, ಇಜಾರಿ ಲಕ್ಮಾಪುರದ black
ಬಿ ಹಾಂ, ಬ್ಲ್ಯಾಕ್ ಟೈಗರ್. black tiger.
B V S black tiger.
Tiger, ಹಾ, ಬಿ ಬಿ ಎಸ್. ಇವಾಗ ಯಾರೋ ಬಂದ್ರು ಇವಾಗ ನೀನ್ ಹೋರಿ ಹೋಗ್ತೈತಂದ್ರ ನೀನ್ ಬಂದ್ ಮಾತಾಡ್ಸ್ತಾರ?
ಹಾಂ, ಮಾತಾಡ್ತಾರೆ.
ಇವಾಗ ಒಂದ್ ಮಾತ್ ಕೇಳ್ತೀನಿ ಇನ್ನೊಂದು ಇನ್ನೊಂದ ಇವಾಗ ನೀನ್ ಹೆಸರು ಮಾಡಿದಕ್ಕಿಂತನೂ ಇವಾಗ ನಿನ್ ಹೋರಿ ಅಂತ ಹೇಳ್ತಾರ, ಇಲ್ಲ ಇಜಾರಿ ಲಕ್ಮಾಪುರದ ಹೋರಿ ಅಂತ ಕರೀತಾರ?
Black tiger ಅಭಿಮಾನಿಗಳ ಒಡೆಯ ಅಂತಾನೆ ಹೇಳ್ತಾರ.
ಬ್ಲ್ಯಾಕ್ ಟೈಗರ್ ಅಭಿಮಾನಿಗಳು, ಬ್ಲ್ಯಾಕ್ ಟೈಗರ್ ಊರಿನವ್ರು ಅಂತಂದು ಎಲ್ಲಾರನ್ನೂ ಮಾತಾಡ್ಸ್ತಾರೆ.
ಅದು ಅಭಿ ಅಭಿಮಾನಿಗಳ ಹೋರಿ, ನಮ್ಮ ಹೋರಿಲ್ಲ,
ಹ್ಞೂ, ಅಭಿಮಾನಿಗಳು.
ಅಭಿಮಾನಿಗಳ ಹೋರಿ ಅಂದ್ರೆ ಇವಾಗ
ಅಭಿಮಾನಿಗಳ ಹೋರಿ.
ಅಭಿಮಾನಿಗಳ ಒಡೆಯ ಅಂತಾರ.
ಹೋರಿಯಿಂದ ಒಂದು ನೀನ್ ಹೆಸರು ಮಾಡಿದ್ಯಾ,
ಹ್ಞೂ.
ಅಭಿಮಾನಿಗಳ ಇಟ್ಟಾರಿ ಹಳದಿ ಪಟಗಳ ಸರ್ದಾರ ಅಂತಂದು.
ಅಲ್ಲ.
ಒಳ್ಳೇದಾಗ್ಲಿ. ಹ್ಮ್ ದೇವ್ರ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ್ಲಿ. ಇವಾಗ ಎರಡನೇ ಸತಿ ನೀವು ಪಿಪಿ ಕೊಟ್ಟಿದ್ದೀರಾ, ಇನ್ನೂ ಏನೈತಿ ನಮ್ಮ ಹೋರಿ ಹಬ್ಬನ ಬೆಳ್ಸನ, ನಮ್ಮ ಹೋರಿ ಹಬ್ಬ ಉಳ್ಸನ. ಹಾ, ಜೈ Hori Habba.
ಜೈ Hori Habba.
ಜೈ Hori Habba.
Hori Habba ಏನೈತಿ ಜನಪದ ಕ್ರೀಡೆ, ರೈತರಿಗಾಗಿ, ರೈತರಿಗೋಸ್ಕರ, ರೈತರ ಖುಷಿಗೋಸ್ಕರ ಮಾಡುವಂತ ಹೋರಿ ಹಬ್ಬ. ಇವಾಗ ನಮ್ಮ ಕರ್ನಾಟಕದಾಗ ಏನೈತಿ ಹೋರಿ ಹಬ್ಬ ಮೂರ್ ಜಿಲ್ಲೆಗಷ್ಟೇ ಸೀಮಿತವಾಗೈತಿ. ಅದೇ ರೀತಿ ನಮ್ಮ ತಮಿಳುನಾಡಿನಲ್ಲಿ ಪ್ರತಿಯೊಂದು ಜಿಲ್ಲೆ ಒಳಗೂ ತರ ಹೋರಿ ಹಬ್ಬ ಪ್ರಸಿದ್ಧಿ ಆಗೈತಿ. ಅದೇ ರೀತಿಯಾಗಿ ನಮ್ಮ ಹೋರಿ ಹಬ್ಬನ ಒಂದು ನಾಡ ಹಬ್ಬ ಮಾಡೋಣ. ಅದಕ್ಕೆ ಹೋರಾಟಗಾರರು ಕೂಡ ಇದ್ದಾರೆ, ಬಸಣ್ಣ ಅಂತ ಇದ್ದಾರೆ, ಆಮೇಲೆ ದೇವ ಮರಿಯಪ್ಪ ಅಂತ ಅವ್ರಿಗೆ ಕೂಡ ಇದೆ, ಹೋರಿ ಅಭಿಮಾನಿಗಳಿದ್ದಾರೆ.